ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channelಗೆ. ಈ ವಿಡಿಯೋದ ಮೂಲಕ ನಿಮಗೆ ದ್ವಿಗ್ರಹ ಯೋಗದಲ್ಲಿ ಸೂರ್ಯ ಮತ್ತು ಶುಕ್ರನ ಸಂಯೋಗದಿಂದ ಫಲಾನುಫಲಗಳನ್ನು ತಿಳಿಸಿಕೊಡುತ್ತೇನೆ. ಮೊದಲಿಗೆ ಸೂರ್ಯ ಮತ್ತು ಶುಕ್ರನ ಸಂಯೋಗವು ಸೂರ್ಯನು ನಿಮ್ಮ ಜಾತಕದಲ್ಲಿ ಆತ್ಮ, ಅಹಂ, ಆತ್ಮಗೌರವ ಮತ್ತು ಜೀವನದ ಗುರಿಯನ್ನು ಪ್ರತಿನಿಧಿಸುತ್ತಾನೆ. ಆದರೆ ಶುಕ್ರವು ಪ್ರೀತಿ ಮತ್ತು ವೈಯಕ್ತಿಕ ರಂಗದಲ್ಲಿ ಸಂಬಂಧಗಳನ್ನು ಪ್ರತಿನಿಧಿಸುತ್ತಾನೆ. ಸಂಯೋಗದಿಂದಾಗಿ ಪುರುಷ ಜಾತಕವು ಅಧಿಕೃತ ಸ್ವಭಾವದ ಪಾಲುದಾರರನ್ನು ಸೂಚಿಸುತ್ತದೆ ಮತ್ತು ಮಹಿಳಾ ಜಾತಕದಲ್ಲಿ ಅಧಿಕಾರದೊಂದಿಗೆ ಸಮಾನ ಹಕ್ಕುಗಳನ್ನು ಸೂಚಿಸುತ್ತದೆ. ಮತ್ತು ಶುಕ್ರನ ನಿಕಟ ಸಂಯೋಗದಿಂದ ವ್ಯಕ್ತಿಯನ್ನು ಸ್ವಭಾವತಃ ಸ್ವಾರ್ಥಿಯನ್ನಾಗಿ ಮಾಡಬಹುದು. ಅಲ್ಲಿ ಸಂಬಂಧದಲ್ಲಿನ ಪ್ರಗತಿಯ ವೈಯಕ್ತಿಕ ಲಾಭ ಮತ್ತು ಸಂತೋಷಕ್ಕಾಗಿ ಅಥವಾ ಸಂಬಂಧಗಳ ಮೂಲಕ ಸ್ಥಾನಮಾನವನ್ನು ಸಾಧಿಸಲು ಸೂರ್ಯ ಮತ್ತು ಈ ಶುಕ್ರನ ಸಂಯೋಗವು ಉಪಯುಕ್ತವಾಗಿರುತ್ತದೆ. ಸೂರ್ಯ ಮತ್ತು ಶುಕ್ರನ ಸಂಯೋಗವನ್ನು ಹೊಂದಿರುವ ಪತಿಯು ಹೆಂಡತಿ ಮತ್ತು ಹೆಂಡತಿಯ ಸಂಬಂಧದ ಮೂಲಕ ಅಧಿಕಾರವನ್ನು ಪಡೆಯುತ್ತಾನೆ. ಇದಕ್ಕೆ ವಿರುದ್ಧವಾಗಿ ಅಧಿಕೃತ ಮತ್ತು ವೈವಾಹಿಕ ಸಂಬಂಧದಲ್ಲಿ ಅಸಂಗತತೆಗೆ ಕಾರಣವಾಗುವ ಸಮಾನತೆಯನ್ನು ಬಯಸಬಹುದು. ಶಕ್ತಿಯುತ ಸೂರ್ಯನ ಪರಿಣಾಮ. ಈ ಪರಿಣಾಮದಲ್ಲಿ ಸೂರ್ಯನು ಪ್ರಮುಖ ಪಾತ್ರವನ್ನು ವಹಿಸುತ್ತಾನೆ. ನಿಮ್ಮ ಅಹಂಕಾರದಿಂದ ನೀವು ಸ್ವಯಂ ಪ್ರಾಮುಖ್ಯತೆಯ ಪ್ರಜ್ಞೆಯಿಂದ ಆಳಲ್ಪಡುತ್ತೀರಿ ಮತ್ತು ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಜ್ಞಾನವನ್ನು ಪ್ರದರ್ಶಿಸಲು ಪ್ರಯತ್ನಿಸುತ್ತೀರಿ. ಸೂರ್ಯ ಮತ್ತು ಶುಕ್ರನ ಸಂಬಂಧದಲ್ಲಿ ಸೌಕರ್ಯಗಳ ಜೊತೆಗೆ ಭೌತಿಕ ಐಷಾರಾಮಿಗಳನ್ನು ಬಯಸುತ್ತದೆ. ಶಕ್ತಿಯುತ ಶುಕ್ರನ ಪ್ರಭಾವ. ಈ ಸಂಯೋಗದಲ್ಲಿ ಶುಕ್ರನು ಪ್ರಮುಖ ಪಾತ್ರವನ್ನು ಹೊಂದುತ್ತದೆ. ಈ ಸಂದರ್ಭದಲ್ಲಿ ಶಕ್ತಿಯುತ ನಿಮ್ಮ ಮುಖ್ಯ ಆದ್ಯತೆಯಾಗಿರುತ್ತದೆ. ಇದರಿಂದಾಗಿ ನೀವು ವಾದಗಳನ್ನು ನಿರ್ಲಕ್ಷಿಸಲು ಮತ್ತು ರಾಜತಾಂತ್ರಿಕ ಮನೋಭಾವದಿಂದ ಸಮಸ್ಯೆಗಳನ್ನು ಎದುರಿಸಲು ಒಲವು ತೋರುತ್ತೀರಿ. ಈ ಶಕ್ತಿಯುತ ಶುಕ್ರನು ಅವರ ಪಾಲುದಾರರನ್ನು ಪ್ರೀತಿಸುವ ಮತ್ತು ಮೆಚ್ಚುಗೆ ಪಡೆಯುವ ಬಲವಾದ ಬಯಕೆಯನ್ನು ಹೊಂದಿರುವುದರಿಂದ ಅವರಿಗೆ ಸುಲಭವಾಗಿ ಒಪ್ಪುವಂತೆ ಮಾಡುತ್ತದೆ. ಈ ಧನಾತ್ಮಕ ಸೂರ್ಯ ಮತ್ತು ಶುಕ್ರನ ಸಂಯೋಗ. ಈ ಸಂಯೋಗದ ಸಂದರ್ಭದಲ್ಲಿ ವ್ಯಕ್ತಿ ವ್ಯಕ್ತಿತ್ವ ಮತ್ತು ಸೌಂದರ್ಯದೊಂದಿಗೆ ಪಾಲುದಾರರನ್ನು ನಿಮಗೆ ಆಶೀರ್ವದಿಸುತ್ತಾನೆ. ಈ ಧನಾತ್ಮಕ ಸಂಯೋಗವು ವಿಶೇಷವಾಗಿ ಪ್ರೀತಿ ಮತ್ತು ಪ್ರಣಯವನ್ನು ಸಮತೋಲನಗೊಳಿಸುವ ಉತ್ತಮ ತಿಳುವಳಿಕೆಯನ್ನು ಹೊಂದುವ ಆಶೀರ್ವಾದವನ್ನು ನೀಡುತ್ತಾನೆ. ಮತ್ತು ಅಗತ್ಯವಿದ್ದಾಗ ರಾಜತಾಂತ್ರಿಕ ಮತ್ತು ನಿಮ್ಮ ಅಹಂಕಾರವನ್ನು ಕಡಿಮೆ ಮಾಡುವ ಮೂಲಕ ಸಂಬಂಧಗಳನ್ನು ಭದ್ರಪಡಿಸುತ್ತಾನೆ. ಈ ಸಕಾರಾತ್ಮಕ ಸೂರ್ಯ ಮತ್ತು ಶುಕ್ರನ ಸಂಯೋಗವು ಈ ಸಂದರ್ಭಗಳಲ್ಲಿ ಚಂಚಲತೆಯನ್ನು ತರುತ್ತದೆ ಮತ್ತು ಸೂರ್ಯ ಶುಕ್ರನ ಸಂಯೋಗವು ಸಾಮೀಪ್ಯ ಸಂಬಂಧಗಳಲ್ಲಿ ದೃಢೀಕರಣದ ಕೊರತೆಗೆ ಕಾರಣವಾಗುತ್ತಾನೆ. ನಿಮ್ಮ ಜಾತಕ ಕುಂಡಲಿಯಲ್ಲಿ ಒಂದನೇ ಮನೆಯಲ್ಲಿ ಸೂರ್ಯ ಮತ್ತು ಶುಕ್ರನ ಸಂಯೋಗದ ಪರಿಣಾಮಗಳನ್ನು ತಿಳಿಯೋಣ. ಒಂದನೇ ಮನೆಯಲ್ಲಿ ಸೂರ್ಯ ಮತ್ತು ಶುಕ್ರನ ಸಂಯೋಗವು ಬಹಳ ಒಳ್ಳೆಯ ಸಂಯೋಗವಾಗಿದ್ದು, ಅದು ನಿಮಗೆ ಉತ್ತಮ ನೋಟ, ವರ್ಚಸ್ಸು, ವ್ಯಕ್ತಿತ್ವ, ಸೃಜನಶೀಲ ಪ್ರತಿಭೆಗಳಲ್ಲಿ ಪರಿಣಿತರಾಗಿ ಇರುವ ಉತ್ತಮ ಜ್ಞಾನ ಮತ್ತು ಸಂಬಂಧಗಳನ್ನು ಕಾಪಾಡಿಕೊಳ್ಳುವ ಉತ್ತಮ ಕುಶ ಕುಶಲಕ್ರಮಿ ಕ್ರಮದೊಂದಿಗೆ ಆಶೀರ್ವಾದಿಸುತ್ತಾನೆ. ಸಂಯೋಜನೆಯಿಂದ ನಿಮ್ಮ ಕೆಲಸದಲ್ಲಿ ಉತ್ತಮ ಕಲಾವಿದ, ನಟ, ಸರ್ಕಾರಿ ರಾಜಕೀಯತೆ ಸಂಬಂಧಿಸಿದ ಯಾವುದೇ ವ್ಯಕ್ತಿಯು ಯಶಸ್ವಿಯಾಗುತ್ತದೆ. ಮತ್ತು ಈ ವ್ಯಕ್ತಿಯು ಸ್ತ್ರೀಯರಿಂದ ಆಕರ್ಷಿಸುತ್ತಾನೆ ಮತ್ತು ಸ್ತ್ರೀಯರಿಂದ ಹಣವನ್ನು ಪಡೆಯುತ್ತಾನೆ ಮತ್ತು ಇವನಿಗೆ ಕಣ್ಣು ಪ್ರಾಬ್ಲಮ್ ಇರುತ್ತದೆ ಮತ್ತು ಒಳ್ಳೆಯ ನೃತ್ಯಗಾರನಾಗಿರುತ್ತಾನೆ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಸಾಕಷ್ಟು ಈ ವಿಡಿಯೋವನ್ನು ನಿಮ್ಮ ಬಂಧು ಮಿತ್ರರೊಂದಿಗೆ ಹಂಚಿಕೊಳ್ಳಿ. ಮರೆಯದೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರಿಗೆ.